ಪಿತೃಪಕ್ಷ 2025ರ ಸಮಯದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು? ಪಿತೃಪಕ್ಷದಲ್ಲಿ ನಾವು ಮಾಡುವ ಪ್ರತಿಯೊಂದು ಕೆಲಸಗಳು ಪಿತೃಗಳ ಮತ್ತು ನಮ್ಮ ನಡುವಿನ ಸಂಬಂಧದ ಬಗ್ಗೆ ಹೇಳುತ್ತೆ. ಪಿತೃಪಕ್ಷದ ಸಮಯದಲ್ಲಿ ನಾವು ಯಾವುದೇ ಕೆಲಸವನ್ನ ಮಾಡಿದ್ರೂ ಅದನ್ನ ಸರಿಯಾಗಿ ಯೋಚಿಸಿ ನಂತರ ಮಾಡಬೇಕು. 2025ರ ಪಿತೃಪಕ್ಷದ ಸಮಯದಲ್ಲಿ ಏನ್ ಮಾಡಬೇಕು, ಏನ್ ಮಾಡಬಾರ್ದು ಗೊತ್ತಾ? ಪಿತೃಪಕ್ಷವನ್ನ ಶ್ರಾದ್ದ ಪಕ್ಷ ಅಂತ ಕರೀತಾರೆ. ಸನಾತನ ಧರ್ಮದಲ್ಲಿ ಪಿತೃಪಕ್ಷಕ್ಕೆ ವಿಶೇಷ ಮಹತ್ವವಿದೆ. ನಂಬಿಕೆಗಳ ಪ್ರಕಾರ ಈ 15 ದಿನಗಳಲ್ಲಿ ಪೂರ್ವಜರು ತಮ್ಮ ಕುಟುಂಬವನ್ನ ಆಶೀರ್ವದಿಸೋದಕ್ಕೆ ಭೂಮಿಗೆ ಬರ್ತಾರೆ ಅಂತ ನಂಬಲಾಗತ್ತೆ. ಅವರ ಆತ್ಮದ ಶಾಂತಿಗಾಗಿ ಈ ಅವಧಿಯಲ್ಲಿ ಪಿಂಡದಾನ, ತರ್ಪಣ ಇತ್ಯಾದಿಗಳನ್ನ ಮಾಡಲಾಗತ್ತೆ. ಪೂರ್ವಜರ ಹೆಸರಿನಲ್ಲಿ ಸರಿಯಾದ ಆಚರಣೆಗಳೊಂದಿಗೆ ತರ್ಪಣ ಇತ್ಯಾದಿಗಳನ್ನ ಮಾಡೋದ್ರಿಂದ ಸಂತಾನ ವೃದ್ಧಿಯಾಗುವುದು ಮತ್ತು ಪೂರ್ವಜರ ಆಶೀರ್ವಾದದಿಂದ ಒಬ್ಬ ವ್ಯಕ್ತಿಯು ಸಂತೋಷ ಮತ್ತು ಅದೃಷ್ಟವನ್ನ ಪಡಿತಾನೆ. ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷದಲ್ಲಿ ಕೆಲವು ನಿಯಮಗಳನ್ನ ಪಾಲಿಸಬೇಕು. ಪಿತೃಪಕ್ಷದ ಅವಧಿಯಲ್ಲಿ ಈ ನಿಯಮಗಳನ್ನ ಪಾಲಿಸದೇ ಇದ್ರೆ ಪಿತೃಗಳ ಅತೃಪ್ತಿಗೆ ಕಾರಣರಾಗಬೇಕಾಗತ್ತೆ. 2025ರ ಪಿತೃಪಕ್ಷದ ಅವಧಿಯಲ್ಲಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನ ತಿಳಿದುಕೊಳ್ಳೋಣ ಬನ್ನಿ. ಈ ರೀತಿಯಾದಂತಹ ಶುಭ ಕಾರ್ಯಗಳನ್ನ ಮಾಡಲೇಬಾರದು. ಶಾಸ್ತ್ರಗಳ ಪ್ರಕಾರ ಪಿತೃಪಕ್ಷದ 15 ದಿನಗಳ ಅವಧಿಯಲ್ಲಿ ನೀವು ಮದುವೆ, ನಿಶ್ಚಿತಾರ್ಥ, ಗೃಹ ಪ್ರವೇಶ, ಹೊಸ ವ್ಯಾಪಾರ ವ್ಯವಹಾರವನ್ನ ಪ್ರಾರಂಭಿಸುವಂತಹ ಶುಭ ಕಾರ್ಯಗಳನ್ನ ಮಾಡಬಾರದು. ಪಿತೃಪಕ್ಷದ ಅವಧಿಯಲ್ಲಿ ನೀವು ಈ ಶುಭ ಕಾರ್ಯಗಳನ್ನ ಮಾಡೋದ್ರಿಂದ ಪಿತೃಗಳ ಅತೃಪ್ತಿಗೆ ಕಾರಣರಾಗಬಹುದು. ಇದರಿಂದ ನೀವು ಮಾಡಿದ ಶುಭ ಕಾರ್ಯಗಳಲ್ಲಿ ವೈಫಲ್ಯವನ್ನ ಕೂಡ ಎದುರಿಸುವಂತಾಗಬಹುದು. ಇಂತಹ ತಪ್ಪನ್ನ ಮಾಡಲೇಬಾರದು. ಪಿತೃಪಕ್ಷದ ಅವಧಿಯಲ್ಲಿ ಯಾರ ಬಳಿಯೂ ಸುಳ್ಳು ಮಾತುಗಳನ್ನ ಆಡಬೇಡಿ. ಇದರೊಂದಿಗೆ ಇತರರ ಮನಸ್ಸಿಗೆ ನೋವಾಗುವಂತಹ ನಿಂದನೀಯ ಪದಗಳನ್ನ ಕೂಡ ಬಳಸಬೇಡಿ. ಈ ಅವಧಿಯಲ್ಲಿ ಯಾರಿಗೂ ನೀವು ಮೋಸವನ್ನು ಸಹ ಮಾಡಬೇಡಿ. ಪಿತೃಪಕ್ಷದ ಅವಧಿಯಲ್ಲಿ ನೀವು ಈ ತಪ್ಪುಗಳನ್ನ ಮಾಡೋದ್ರಿಂದ ಪಿತೃಗಳ ಕೋಪಕ್ಕೆ ಗುರಿಯಾಗ್ತೀರಿ. ಇದರೊಂದಿಗೆ ಪಿತೃಪಕ್ಷದ ಅವಧಿಯಲ್ಲಿ ಬ್ರಹ್ಮಚರ್ಯವನ್ನ ಅನುಸರಿಸುವುದು ಕೂಡ ತುಂಬಾನೇ ಮುಖ್ಯವಾಗಿರುತ್ತೆ. ಇವುಗಳನ್ನ ಸೇವಿಸಬಾರದು. ಪಿತೃಪಕ್ಷದ ಸಮಯದಲ್ಲಿ ಮದ್ಯಪಾನ, ವೀಳ್ಯದೆಲೆ, ಬದನೆಕಾಯಿ, ಈರುಳ್ಳಿ, ಮಾಂಸಾಹಾರ, ಬಿಳಿ ಎಳ್ಳು, ಸೋರೆಕಾಯಿ, ಮೂಲಂಗಿ, ಬೆಳ್ಳುಳ್ಳಿ, ಹಳೆಯ ಆಹಾರ, ಸಾಸಿವೆ ಸೊಪ್ಪು, ಬೇಳೆ, ಕಪ್ಪು ಉಪ್ಪು, ಸತ್ತು ಇತ್ಯಾದಿಗಳನ್ನ ಸೇವಿಸುವುದನ್ನ ನಿಷೇಧಿಸಲಾಗಿದೆ. ಇವುಗಳ ಸೇವನೆಯನ್ನ ಮಾಡೋದ್ರಿಂದ ಪಿತೃಗಳು ನಮ್ಮ ಮೇಲೆ ಕೋಪಿಸಿಕೊಳ್ತಾರೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ತರ್ಪಣಕ್ಕೆ ಕಪ್ಪು ಎಳ್ಳನ್ನ ಬಳಸಲಾಗುತ್ತೆ. ಆದ್ದರಿಂದ ತಪ್ಪಾಗಿ ಸಹ ತರ್ಪಣಕ್ಕೆ ಬಿಳಿ ಎಳ್ಳನ್ನ ಬಳಸಬೇಡಿ. ಅಲ್ಲದೆ ಶ್ರಾದ್ದಕ್ಕಾಗಿ ಆಹಾರವನ್ನ ಬೇಯಿಸೋದಿಕ್ಕೆ ಕಬ್ಬಿಣದ ಪಾತ್ರೆಗಳನ್ನ ಮತ್ತು ಉಕ್ಕಿನ ಪಾತ್ರೆಗಳನ್ನು ಸಹ ಬಳಸಬಾರದು. ನೀವು ಹಿತ್ತಾಳೆಯ ಪಾತ್ರೆಗಳನ್ನ ಮಾತ್ರ ಬಳಸಬೇಕು. ಆಹಾರವನ್ನ ಪಿತೃಗಳಿಗೆ ಮೊದಲು ಅರ್ಪಿಸಿ. ಪಿತೃಪಕ್ಷದ ಸಮಯದಲ್ಲಿ ನಾವು ಪಿತೃಗಳಿಗೆ ಆಹಾರವನ್ನ ನೀಡೋದಿಕ್ಕೆ ಬಯಸಿದ್ರೆ ಅಂತಹ ಸಮಯದಲ್ಲಿ ನಾವು ಆಹಾರವನ್ನ ಬೇಯಿಸಿ ರುಚಿ ನೋಡದೆ ಅರ್ಪಿಸಬೇಕು. ಪಿತೃಗಳಿಗೆ ಅರ್ಪಿಸದೆ ನಾವು ಆಹಾರವನ್ನ ರುಚಿ ನೋಡಬಾರದು. ಅಲ್ಲದೆ ಪಿತೃಪಕ್ಷದ ಸಮಯದಲ್ಲಿ ಯಾವುದೇ ಹಸು, ಬ್ರಾಹ್ಮಣ, ನಾಯಿ, ಭಿಕ್ಷುಕ ಮುಂತಾದವರು ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅವರನ್ನ ಅವಮಾನಿಸಬೇಡಿ. ಈ ಸಮಯದಲ್ಲಿ ತರ್ಪಣವನ್ನ ನೀಡಿ. ಪಿತೃಗಳಿಗೆ ತರ್ಪಣವನ್ನ ಅರ್ಪಿಸುವುದಾದ್ರೆ ಮಧ್ಯಾಹ್ನದ ಸಮಯದಲ್ಲಿ ಅರ್ಪಿಸಬೇಕು. ಈ ಸಮಯದಲ್ಲಿ ಪಿತೃಗಳಿಗೆ ತರ್ಪಣವನ್ನ ಅರ್ಪಿಸುವುದು ಅತ್ಯಂತ ಶುಭ. ಬ್ರಹ್ಮ ಮುಹೂರ್ತ ಶುಭವೆಂದು ಈ ಮುಹೂರ್ತದಲ್ಲಿ ಶ್ರಾದ್ದವನ್ನ ಮಾಡಬಾರದು. ಈ ಸಮಯ ದೈವ ಶಕ್ತಿಗಳಿಗೆ ಸಮರ್ಪಿತವಾದ ಸಮಯವಾಗಿರುತ್ತೆ. ಈ ಸಮಯದಲ್ಲಿ ತರ್ಪಣವನ್ನು ಸಹ ನೀಡಬಾರದು.